Mysuru ಇನಲ್ಲಿ ಬೃಹತ್ ಡ್ರಗ್ಸ್ ಫ್ಯಾಕ್ಟರಿ ಪತ್ತೆ ಪ್ರಕರಣ. ಮೈಸೂರು ಪೊಲೀಸರ ಮಿಂಚಿನ ಕಾರ್ಯಾಚರಣೆ, ವೈದ್ಯಕೀಯ ತಪಾಸಣೆ ವೇಳೆ ಸಿಕ್ಕಿಬಿದ್ದ ಮಾದಕ ವ್ಯಸನಿಗಳು. ಇತ್ತೀಚೆಗೆ ಮೈಸೂರಿನ ರಿಂಗ್ ರಸ್ತೆಯಲ್ಲಿ ಡ್ರಗ್ಸ್ ಫ್ಯಾಕ್ಟರಿ ಪತ್ತೆ ಆಗಿತ್ತು. ಅಂದಿನಿಂದ ಪೊಲೀಸರು ನಿರಂತರವಾಗಿ ಕಾರ್ಯಾಚರಣೆಯನ್ನ ಮಾಡ್ತಾ ಇದ್ದಾರೆ. ಮಾದಕ ವಸ್ತು ಸೇವಿಸ್ತಾ ಇರುವವರನ್ನ ಪತ್ತೆ ಹಚ್ಚಿ ತಪಾಸಣೆ ಮಾಡಲಾಗ್ತಾ ಇದೆ. ಇನ್ನೂರ ಐವತ್ತೊಂಬತ್ತು ಮಂದಿ ಶಂಕಿತರನ್ನ ಕರೆತಂದು ವೈದ್ಯಕೀಯ ತಪಾಸಣೆ ಮಾಡಲಾಗಿದೆ. ಈ ವೇಳೆ ಐವತ್ತೊಂದು ಮಂದಿ ಗಾಂಜಾ ಸೇವನೆ ಮಾಡಿರುವುದು ಸಾಬೀತಾಗಿದೆ. ಚಾಮುಂಡಿ ವಿಹಾರ ಒಳಾಂಗಣ ಕ್ರೀಡಾಂಗಣದಲ್ಲಿ ವೈದ್ಯಕೀಯ ಪರೀಕ್ಷೆ ಮಾಡಲಾಗಿದೆ. ಮೈಸೂರಿನ ನಜರ್ಬಾದ್ನಲ್ಲಿರುವಂತಹ ಒಳಾಂಗಣ ಕ್ರೀಡಾಂಗಣ ಗಾಂಜಾ ಸೇವಿಸಿದವರ ವಿರುದ್ಧ ಕಾನೂನು ಕ್ರಮವನ್ನ ಕೈಗೊಳ್ಳಲಾಗುವುದು. ಮೈಸೂರು ಪೊಲೀಸ್ ಕಮಿಷನರ್ ಸೀಮಾ ಲಾಟ್ಕರ್ ಈ ಹೇಳಿಕೆಯನ್ನ ನೀಡಿದ್ದಾರೆ. ಇದೊಂದು ಆಘಾತಕಾರಿ ವಿಚಾರ ಆಗಿತ್ತು. ಮೈಸೂರಿನಲ್ಲಿಯೇ ಡ್ರಗ್ಸ್ ಫ್ಯಾಕ್ಟರಿ ಪತ್ತೆ ಆಗಿತ್ತು. ಅದು ಕೂಡ ನಮ್ಮ ರಾಜ್ಯದ ಪೊಲೀಸರಿಗೆ ಮೊದಲು ಗೊತ್ತಿರಲಿಲ್ಲ. ಬೇರೆ ಕಡೆಯಿಂದ ಬಂದು ಕಾರ್ಯಾಚರಣೆ ಮಾಡಿದಾಗ್ಲೇನೆ ಇಲ್ಲಿ ಈ ಥರದ್ದೊಂದು ಫ್ಯಾಕ್ಟರಿಯೇ ಇದೆ ಅಂತ ಗೊತ್ತಾಗಿದ್ದು. ಇದೀಗ ಪೊಲೀಸರು ಕಾರ್ಯಾಚರಣೆಯನ್ನ ಮಾಡಿ ನಿರಂತರವಾಗಿ ಕಾರ್ಯಾಚರಣೆ ಮಾಡಿದ್ದಾರೆ. ಮಾದಕ ವಸ್ತು ಸೇವಿಸ್ತಾ ಇದ್ದವರನ್ನ ಪತ್ತೆ ಹಚ್ಚಿ ತಪಾಸಣೆ ಮಾಡಿದ್ದಾರೆ. ಕೆಲ ಕೆಲವರೆಲ್ಲ ಈಗ ಮುಖ ಮುಚ್ಕೊಳ್ಳೋ ಕೆಲಸ ಮಾಡ್ತಾ ಇದ್ದಾರೆ. ಮುಂಚಿತವಾಗಿ ಜ್ಞಾನ ಇರಬೇಕಾಗಿತ್ತು, ಅರಿವು ಇರಬೇಕಾಗಿತ್ತು. ಬಟ್ ಈಗ ಮುಖ ಮುಚ್ಕೊಳ್ತಾ ಇದ್ದಾರೆ, ಮನೆಯವ್ರಿಗೆ ಗೊತ್ತಾದ್ರೆ, ಸಮಾಜಕ್ಕೆ ಗೊತ್ತಾದ್ರೆ ಅಂತ. ಆದರೆ ಈ ಮಾದಕ ವಸ್ತುಗಳನ್ನು ಸೇವಿಸುವಾಗ ಇವರಿಗೆ ಅದು ಯಾವುದರ ಪರಿಜ್ಞಾನವೂ ಕೂಡ ಇರಲಿಲ್ಲ. ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಪುನೀತ್. ಪುನೀತ್, ವೈದ್ಯಕೀಯ ತಪಾಸಣೆ ವೇಳೆ ಮಾದಕ ವ್ಯಸನಿಗಳು ಸಿಕ್ಬಿದ್ದಿದ್ದಾರೆ ಅನ್ನೋದ್ರ ಬಗ್ಗೆ ಮಾಹಿತಿ ಸಿಗ್ತಾ ಇದೆ. ಏನೆಲ್ಲ ಡೆವಲಪ್ಮೆಂಟ್ ಆಯ್ತು?
ನೀತಿ, ಇತ್ತೀಚೆಗೆ ಮೈಸೂರಿನಲ್ಲಿ ಆದಂತಹ ಒಂದು ಏನು ಡ್ರಗ್ಸ್ ಜಾಲದ ಒಂದು ಪತ್ತೆಯ ಕಾರ್ಯ ಏನಿತ್ತು, ಇದರಿಂದಾಗಿ ಮೈಸೂರು ಪೊಲೀಸರು ಒಂದು ರೀತಿ ಎಚ್ಚೆತ್ತುಕೊಂಡಿರ್ತಕ್ಕಂಥದ್ದು. ಹೀಗಾಗಿ ಇಡೀ ಮೈಸೂರಿನಾದ್ಯಂತ ಈಗ ತಪಾಸಣೆಯನ್ನ ಮಾಡ್ತಕ್ಕಂಥ ಒಂದು ಕಾರ್ಯಾಚರಣೆಯನ್ನ ಮಾಡ್ತಕ್ಕಂಥ ಕೆಲಸಕ್ಕೆ ಮುಂದಾಗ್ತಾ ಇರ್ತಕ್ಕಂಥದ್ದು. ಎನ್ ಆರ್ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಏನು ಎಂ ಡಿ ಎಂ ಎ ಅನ್ನೋ ಒಂದು ಡ್ರಗ್ಸ್ ಸಂಬಂಧಪಟ್ಟಂತೆ ಏನು ಮಹಾರಾಷ್ಟ್ರ ಪೊಲೀಸರು ಮೈಸೂರಿನ ಪೊಲೀಸರ ಸಹಕಾರದೊಂದಿಗೆ ಸೀಜ್ ಮಾಡ್ತಕ್ಕಂಥ ಒಂದು ಕೆಲಸವನ್ನ ಮಾಡಿದ್ರು. ಆಗ್ಲಿಂದ ಮೈಸೂರಿನಲ್ಲಿ ಈಗ ಡ್ರಗ್ಸ್ ಜಾಲ ಹೆಚ್ಚಿನದಾಗಿದೆ ಅನ್ನೋದು ಪೊಲೀಸರಿಗೆ ಅನುಮಾನ ವ್ಯಕ್ತವಾಗಿರ್ತಕ್ಕಂಥದ್ದು. ಈ ಒಂದು ಹಿನ್ನೆಲೆಯಲ್ಲಿ ಈಗ ಕಾರ್ಯಾಚರಣೆಯನ್ನ ಮಾಡ್ತಾ ಇರ್ತಕ್ಕಂಥದ್ದು. ನಿರಂತರವಾದಂತಹ ಕಾರ್ಯಾಚರಣೆಯಲ್ಲಿ ನೂರಾರು ಮಂದಿಯನ್ನ, ಅಂದ್ರೆ ಏನು ಆ ಗಾಂಜಾವನ್ನು ಸೇವಿಸ್ತಿದ್ದಂತವ್ರು ಏನಿರ್ತಾರೆ ಅವರೆಲ್ಲರನ್ನೂ ಕೂಡ ಆ ಪರಿಶೀಲನೆ ಮಾಡ್ತಕ್ಕಂಥ ಒಂದು ಕೆಲಸಕ್ಕೆ ಈಗ ಮುಂದಾಗಿರ್ತಕ್ಕಂಥದ್ದು. ಮೈಸೂರಿನ ರಿಂಗ್ ರಸ್ತೆಯಲ್ಲಿ ಮಾದಕ ಪದಾರ್ಥಗಳ ಒಂದು ತಯಾರಿಕಾ ಘಟಕ ಪತ್ತೆಯಾಗುತ್ತೆ. ಅಲ್ಲಿ ಆ ಪತ್ತೆಯಾದ ನಂತರ ಆವತ್ತಿನಿಂದಲೂ ಕೂಡ ನಿರಂತರವಾಗಿ ಕಾರ್ಯಾಚರಣೆಯನ್ನು ಮಾಡ್ಲಾಗ್ತಾ ಇರ್ತಕ್ಕಂಥದ್ದು. ಹೀಗಾಗಿ ಮಾದಕವನ್ನ ಸೇವನೆ ಮಾಡ್ತಕ್ಕಂಥವ್ರು ಏನಿರ್ತಾರೆ ಅಂತವರೆಲ್ಲರನ್ನೂ ಕೂಡ ಪತ್ತೆ ಹಚ್ಚತಕ್ಕಂಥ ಕೆಲಸವನ್ನ ಆಯಾ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಮಾಡ್ಲಾಗ್ತಾ ಇರ್ತಕ್ಕಂಥದ್ದು. ಅದಕ್ಕೆ ನಗರ ಪೊಲೀಸ್ ಆಯುಕ್ತೆ ಆಗಿರುವಂತಹ ಸೀಮಾ ಲಾಟ್ಕರ್ ಅವರು ಕೂಡ ಫೀಲ್ಡ್ ಗಳಿದು ಈ ಒಂದು ಪರಿಶೀಲನೆಯನ್ನ ಮಾಡ್ತಕ್ಕಂಥ ಒಂದು ಕೆಲಸಕ್ಕೆ ಮುಂದಾಗಿರ್ತಕ್ಕಂಥದ್ದು. ವೈದ್ಯಕೀಯ ಪರೀಕ್ಷೆ ವೇಳೆ ಸುಮಾರು ಐವತ್ತೊಂದು ಮಂದಿಯನ್ನ ಆ ಪರೀಕ್ಷೆಗೆ ಒಳಪಡಿಸುವಂತ ಒಂದು ಕೆಲಸವನ್ನ ಮಾಡಲಾಗಿತ್ತು. ಅದ್ರಲ್ಲಿ ಐವತ್ತೊಂದು ಮಂದಿ ಏನು ಐನೂರ ನಲವತ್ತೊಂದು ಮಂದಿಯಲ್ಲಿ ಐವತ್ತೊಂದು ಮಂದಿಯಷ್ಟು ಆ ಗಾಂಜಾ ಸೇವನೆ ಮಾಡಿರ್ತಕ್ಕಂಥದ್ದು ಸಾಬೀತಾಗಿರ್ತಕ್ಕಂಥದ್ದು. ಹೀಗಾಗಿ ಎಲ್ಲೆಲ್ಲಿ ಆ ಪೊಲೀಸರ ಓಡಾಟಗಳು ಇರ್ಲಿಲ್ವೋ ಅಲ್ಲೆಲ್ಲವೂ ಕೂಡ ಹೆಚ್ಚಿನ ಪೊಲೀಸರ ಒಂದು ಗಸ್ತನ್ನ ಮಾಡ್ತಕ್ಕಂಥ ಒಂದು ಕೆಲಸವನ್ನ ಮಾಡ್ಲಾಗ್ತಾ ಇರ್ತಕ್ಕಂಥದ್ದು. ಕಳೆದ ನಾಲ್ಕು ದಿನಗಳಿಂದ ಸುಮಾರು ಐನೂರ ನಲವತ್ತೊಂದು ಮಂದಿಯನ್ನ ಏನು ಶಂಕಿತರನ್ನ ಕರೆತಂದು ತಪಾಸಣೆ ಮಾಡುವಂತ ಒಂದು ಕೆಲಸವನ್ನ ಮಾಡಲಾಗಿತ್ತು. ಇದರಲ್ಲಿ ನೂರ ಎಂಬತ್ತೊಂದು ಮಂದಿ ನೂರ ಎಂಬತ್ತೊಂಬತ್ತು ಮಂದಿ ಆ ಗಾಂಜಾವನ್ನ ಸೇವನೆ ಮಾಡಿರ್ತಕ್ಕಂಥದ್ದು ಸಾಬೀತಾಗಿರೋದ್ರ ಜೊತೆಗೆ ಈಗ ನಿರಂತರವಾಗಿ ಒಂದು ಕಾರ್ಯಾಚರಣೆಯನ್ನ ಮಾಡ್ಲಾಗ್ತಾ ಇರ್ತಕ್ಕಂಥದ್ದು. ಎಲ್ಲೆಲ್ಲಿ ಈ ಒಂದು ಗಾಂಜಾ ಮಾರಾಟ ಮಾಡ್ತಕ್ಕಂಥದ್ದು ಇರ್ಬೋದು, ಜೊತೆಗೆ ಅದನ್ನ ಆ ಏನು ಸ್ಥಳದಿಂದ ಸ್ಥಳಕ್ಕೆ ರವಾನೆ ಮಾಡ್ತಕ್ಕಂಥದ್ದು ಇರ್ಬೋದು, ಇದೆಲ್ಲದರ ಬಗ್ಗೆ ಕೂಡ ಸಂಪೂರ್ಣವಾದಂತಹ ಮಾಹಿತಿಯನ್ನು ಪೊಲೀಸರು ಕಲೆ ಹಾಕ್ತಕ್ಕಂಥ ಒಂದು ಕೆಲಸವನ್ನು ಮಾಡೋ ಮುಖಾಂತರ ಇದರ ಮೇಲೆ ಕ್ರಮವನ್ನ ತೆಗೆದುಕೊಳ್ಳಲಿಕ್ಕೆ ಮುಂದಾಗಿರ್ತಕ್ಕಂಥದ್ದು. ಇನ್ನ ಈ ಒಂದು ತಪಾಸಣೆಯ ವೇಳೆ ಏನು ಗಾಂಜಾ ಸೇವನೆ ಮಾಡಿರ್ತಕ್ಕಂಥವ್ರು ಏನ್ ಸಿಕ್ಕಿಬಿದ್ದಿದ್ದಾರೆ, ಇಂಥವ್ರು ಇವರೆಲ್ಲರೂ ಕೂಡ ಈಗ ಕ್ಯಾಮ್ರಾ ಕಣ್ಣಿನಿಂದ ಮರೆ ಮಾಡಿಕೊಳ್ಳುವಂತಹ ಒಂದು ಸ್ಥಿತಿಗೆ ನಿರ್ಮಾಣವಾಗಿರ್ತಕ್ಕಂಥದ್ದು. ಇದನ್ನೆಲ್ಲವನ್ನು ಕೂಡ ಸೇವನೆ ಮಾಡ್ತಾ ಇರ್ತಕ್ಕಂಥದ್ದು ಎಲ್ಲೆಲ್ಲಿ ಸಿಗ್ತಾ ಇತ್ತು, ಜೊತೆಗೆ ಯಾರ್ಯಾರು ಇದನ್ನೆಲ್ಲ ಪರ್ಚೇಸ್ ಮಾಡ್ಲಿಕ್ಕೆ ಮಾರಾಟ ಮಾಡ್ಲಿಕ್ಕೆ ಬರ್ತಾ ಇದ್ರು, ಕಾಲೇಜುಗಳಿರ್ಬೋದು, ಜೊತೆಗೆ ಕ್ರೀಡಾಂಗಣಗಳಿರ್ಬೋದು, ಈ ಎಲ್ಲಾ ಭಾಗಗಳಲ್ಲೂ ಕೂಡ ಕಾಣಿಸ್ಕೊಳ್ತಾ ಇರ್ತಕ್ಕಂಥ ಅನುಮಾನಗಳೇನು ವ್ಯಕ್ತವಾಗ್ತವೆ. ಇದೆಲ್ಲದಕ್ಕೂ ಸಂಬಂಧಪಟ್ಟಂತೆ ಗಾಂಜಾ ಸೇವನೆ ಮಾಡಿರ್ತಕ್ಕಂಥವ್ರು ಏನೀಗ ಪರೀಕ್ಷೆ ವೇಳೆ ಸಾಬೀತಾಗಿರ್ತಕ್ಕಂಥವ್ರು ಇದ್ದಾರೆ. ಇವರಿಂದ ಮತ್ತಷ್ಟು ಮಾಹಿತಿಯನ್ನ ಕಲೆ ಹಾಕುವ ಮುಖಾಂತರ ಈಗ ತಮ್ಮ ಒಂದು ಕಾರ್ಯಾಚರಣೆಯನ್ನ ಮತ್ತಷ್ಟು ಮುಂದುವರಿಸ್ತಕ್ಕಂಥ ಒಂದು ಕೆಲಸವನ್ನ ಮಾಡಲಾಗಿರ್ತಕ್ಕಂಥದ್ದು. ಇದು ಕಡಿವಾಣ ಹಾಕುವಂತ ಒಂದು ಪ್ರಯತ್ನಕ್ಕೆ ಈಗ ಮೈಸೂರು ಪೊಲೀಸರು ಮುಂದಾಗಿರ್ತಕ್ಕಂಥದ್ದು ನೀತಿ.
Thank you Puneeth ತಮ್ಮ ಡೀಟೇಲ್ಸ್ಗಾಗಿ.
ಇವತ್ತಿನ ದಿನ ನಾವು ನಮ್ಮ ಪ್ರತಿಯೊಂದು ಸಿಟಿ ಲಿಮಿಟ್ಸಲ್ಲಿ ಏನೇನು ಸ್ಟೇಷನ್ ಲಿಮಿಟ್ಸಲ್ಲಿ ನಮಗೆ ಹಳೆ ಅಕ್ಯೂಸ್ಡ್ ಇದ್ದರು ಮತ್ತು ಹೊಸದಾಗಿ ಯಾರು <clears throat> suspect ಥರ ಇದ್ದಾರೆ ಅವ್ರಿಗೆ ಒಂದು ಟೂ ಫಿಫ್ಟಿ ನೈನ್ ಅಂದರೆ ಎರಡುನೂರ ಐವತ್ತೊಂಬತ್ತು ಜನ ನಾವಿಲ್ಲಿ ಇವತ್ತು ಸ್ಟೇಷನಿಂದ ಕರ್ ನಮ್ಮ ಲಿಮಿಟ್ಸಿಂದ ಕರ್ಕೊಂಬಂದಿದ್ದಾರೆ. ಅದರಲ್ಲಿ ನಾವು ವಿತ್ ಕನ್ಸಲ್ಟೇಷನ್ ವಿತ್ ಡಾಕ್ಟರ್ಸ್, ಅಂದರೆ ಕೆ ಆರ್ ಹಾಸ್ಪಿಟಲ್ ಡಾಕ್ಟರ್ಸು ಅವ್ರ ಜೊತೆಗೆ ಸೇರಿಬಿಟ್ಟು ಅದೇನು ನಾವು ಮಾದಕ ದ್ರವ್ಯ ಅಂತ ಹೇಳಿ ಏನದು ಟೆಸ್ಟ್ ಕಿಟ್ ಬರುತ್ತೆ ಅದ್ರ ಜೊತೆಗೆ ಟೆಸ್ಟ್ ಮಾಡಿದಾಗ ನಮಗೆ ಇವತ್ತಿನ ದಿನ ಈ ಎರಡುನೂರ ಐವತ್ತೊಂಬತ್ತು ಜನದಲ್ಲಿ ಐವತ್ತೊಂದು ಜನ ಪಾಸಿಟಿವ್ ಬಂದಿದೆ. ಸೊ ಅವ್ರ ಮೇಲೆ ನಾವು ಕಾನೂನು ರೀತಿ ಕ್ರಮ ಕೈಗೊಳ್ತೀವಿ. ಅದು ಬಿಟ್ಟು ಲಾಸ್ಟ್ ನಾಲ್ಕು ದಿನದಿಂದ ಸೇಮ್ ಡ್ರೈವನ್ನು ಮಾಡ್ತಾಯಿದ್ವಿ, N D P S drive. ಅದರಲ್ಲಿ ಐದುನೂರ ನಲವತ್ತೊಂದು ಜನನ ಕರ್ಕೊಂಬಂದಿದ್ವಿ. ಅದರಲ್ಲೂ ಸಹ ನಮಗೆ ನೂರ ಎಂಬತ್ತೊಂಬತ್ತು ಜನ ಅಕ್ಯೂಸ್ಡ್, ಅಂದರೆ ಅದರಲ್ಲಿ ಪಾಸಿಟಿವ್ ಬಂದವರು ಸಿಕ್ಕಿದ್ದಾರೆ. ಅವ್ರ ಮೇಲೆ ನಾವು ಕೇಸ್ ಮಾಡ್ಕೊಂಡಿದ್ದೀವಿ. ಅದು ಬಿಟ್ಟು ಏನು ಪೆಡ್ಲರ್ಸ್ ಇದ್ದಾರೆ, ಹನ್ನೊಂದು ಜನ, ಹನ್ನೊಂದು ಎಫ್ ಐ ಆರ್ ಮಾಡಿಬಿಟ್ಟು ಯಾರು ಸೇಲ್ ಮಾಡ್ತಾಯಿದ್ರು ಅಥವಾ ಅವರ ಪೊಸೆಷನಲ್ಲಿ.